ಯಾಕ್ರಿ ನಮ್ ಜನಗಳಿಗೆ ಓಡ್ಬಿಡ್ತೀರಾ ನನ್ನ ಮನೆಗ್ ಕಲ್ತ್ಕೊಬಿಟ್ಟು ಹತ್ತು ವರ್ಷ ಅಂತ ನೀವು ನಂಬ್ತೀರಾ ಜನಗಳು ನೋಡ್ರಿ ಎಷ್ಟು ಜನ ಇದಾರೆ ಹಲ್ಮೂರಿಲಿ ಪೂಜನಪ್ಪ ಎರಡು ಮೂರಿಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿಂದ ಒಳಗಡೆ ಒಂದ್ ಸೈಡ್ ಅಷ್ಟೇ ಬಿಡೋದು ಅಲ್ಲಿಂದ ಬಳಸ್ಕೊಂಡು ನೋಡು ಆ ಆ ಕಡೆಯಿಂದ ಬರ್ಬೇಕು ಹಂಗೆ ಅಲ್ಲಿ ಬಂದಿದ್ದಾರೆ ನೋಡ್ರಿ ಆ ಕಡೆಯಿಂದ ಬರ್ಬೇಕು ಹೋಗ್ಬೇಕಾದ್ರೂ ಅಷ್ಟೇನೇ ಹೆಂಗೆ ಬರ್ಬೇಕು ಈ ಕಡೆನೇ ಹಿಂಗೆ ನೋಡಿ ಅಲ್ಲಿ ಯಾರನ್ನು ಬಿಡ್ತಾನೋ ಇಲ್ಲ ಒಳಗಡೆ ಹೋಗಕ್ಕೂ ಬಿಡ್ತಾ ಇಲ್ಲ ಬರೋಕ್ಕೂ ಬಿಡ್ತಾ ಇಲ್ಲ ತಿಂದ್ರೆ ಚೆನ್ನಾಗಿರೋ ತಿನ್ಬೇಕು ಇದ್ರೆ ನೆಮ್ಮದಿ ಆಗಿರ್ಬೇಕು

ಬಲ್ಮುರಿ ಫಾಲ್ಸಿಗೆ ಬಂದರೆ ಸ್ನಾನ ಮಾಡಿ ಫಿಶ್ ತಿನ್ಕೊಂಡೇ ಹೋಗ್ಬೇಕು ಅಂತ ಏನು ಕಾನೂನೇನಿಲ್ಲ ಅಂದರೆ ಸ್ನಾನ ಮಾಡಿ ಫಿಶ್ ಬೇಕಾದ್ರೆ ತಿನ್ನಿ ಬೇಕಾರೆ ಎಲ್ಲರ ಕೂತ್ಕೊಳ್ಳಿ ಆರಾಮಾಗಿ ಅಷ್ಟೇ ತಲೆನೇ ಕೆಡ್ಸ್ಕೋಬೇಕು ಇಲ್ಲಿ ನೋಡ್ತಾ ಇದ್ದೀರಲ್ಲ ಇವೆಲ್ಲ ಸುಮ್ಮನೆ ನೀರು ಮೇಲಿಂದ ಬೀಳ್ತಾ ಇರುತ್ತೆ ಒಂದು ಸ್ವಲ್ಪ ಏನಂದ್ರೆ ಒಳ್ಳೆ ಮಸಾಜ್ ಆದಂಗೆ ಆಗ್ತಾ ಇರ್ತದೆ ಅದಕ್ಕೆ ಎಲ್ ಎಲ್ಲ ಇಲ್ಲೇ ಎಲ್ಲ ಇಲ್ಲೇ ನೀರ್ ಇದ್ರೆ ಒಂಥರ ಮಸಾಜ್ ಆದಂಗೆ ಆಗುತ್ತೆ ಅಲ್ಲೇ ಕಾಲ ಎಲ್ಲ ಇವಾಗ ಬಲ್ಮುರಿ ಪಾಸ್ ಎಷ್ಟು ಜನ ಇದ್ದಾರೆ ಏನು ಟಚ್ ಆಗಲ್ಲ ಟಚ್ ಆಗೋರು ಹಿಂದೆ ಹೋಗಿ ಹೇಳ್ತೀನಿ ಟಚ್ ಆಗಲ್ಲ ಟಚ್ ಆದ್ಮೇಲೆ ನೋಡ್ಕೋಣ ಸುಮ್ಮನೆ ಜಗಳ ಮಾಡೋದು ಯಾಕಬೇಕು ಅಲ್ಲಪ್ಪ ಎಲ್ಲ ಸ್ನಾನಾಗಿನ ಎಲ್ಲ ಮುಗಿಸಿ ಮನೆಗೂ ಬಂದ ಕಾರ್ ತಗೊಂಡು ಈಗ ಮುಂದೆ ಎಲ್ಲಾದ್ರೂ ಕೂತ್ಕೋಣ ನಮಸ್ಕಾರ ಸ್ನೇಹಿತರೆ ನಾವು ಇಷ್ಟೊತ್ತು ನಿಮಗೆಲ್ಲ ತೋರಿಸಿದ್ದು ಇದು ಬಲ್ಮುರಿ ಮೈಸೂರಿಗೆ ದಸರಾಗೆ ಅಂತ ಹೋಗೋಣ ಅಂತ ಅಂತ ಹೊರ್ಟಿದ್ವು ನಾವು ಮತ್ತೆ ನಮ್ಮ ಸಡ್ಕ ಕಾರಲ್ಲಿ ಅಯ್ಯೋ ದಸರಾ ಅಂದ್ರೆ ಫುಲ್ ರಶ್ ಇರುತ್ತೆ ಬ್ಯಾಡ ಬರೀ ಒಂದು ಬಲ್ಮುರಿ ಪಾಲ್ಸಲ್ಲಿ ಸ್ನಾನ ಮಾಡ್ಕೊಂಡ್ ಬಂದ್ಬೋಣ ಅಂತ ಬಲ್ಮುರಿ ಪಾಲ ಬಂದಿದ್ದಾವೆ ನೀವೇನಾದ್ರೂ ಬಲ್ಮುರಿ ಪಾಲಸ್ ಬರಬೇಕು ಅಂತ ಅಂದ್ರೆ ಬೇಸಿಗೆನಲ್ಲಿ ಬರಬೇಕು ಅಂದ್ರೆ ಸಮ್ಮರಲ್ಲಿ ಅಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಲೈಕ್ ಮಾಡ್ಕೊಳ್ಳಿ ಈಗ ಕಾರ್ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಿ ಬಿಟ್ರೆ ನಮ್ಮನ್ನ ಯಾರು ಕೇಳ್ತಾರೆ ಯಾರು ಕೇಳಲ್ಲ ಏ ಯಾಕೆ ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದ್ದೀರಾ ನೀವು ಅಷ್ಟೇನೆ ಕಾರ್ ಓಡಿಸ್ಬೇಕಾದ್ರೆ ನೀಟಾಗಿ ನೀಟಾಗಲ್ಲ ಕಾರ್ ಬೆಲ್ಟ್ ಹಾಕ ಏನ್ ಅದು ಸೀಟ್ ಬೆಲ್ಟ್ ಸೀಟ್ ಬೆಲ್ಟ್ ಸೀಟ್ ಹಾಕಿ ಅಣ್ಣ ನನ್ ಕೈಯಲ್ಲಿ ಆಯ್ತಾಯ್ತು ಸೀಟ್ ಬೆಲ್ಟ್ ಹಾಕ್ರಿ ಹೇಳ್ರಿ ನಮ್ಗೆ